ದುರ್ಬಳಕೆ ದುರ್ಬಳಕೆ ಅಂತ ಇದ್ದಾರೆ. ಎಲ್ಲಿ, ಯಾಕೆ, ಏನು ಅಂತ ಏನೂ ಸಾಕ್ಷಿನೂ ನೀಡ್ತಾ ಇಲ್ಲ, ಅಥವಾ ಹೇಗಾಗ್ತಾ ಇದೆ ಅಂತ ಸ್ಪಷ್ಟೀಕರಣ ಕೂಡ ಕೊಡ್ತಾ ಇಲ್ಲ. ಅವರ ಅಧಿಕಾರದಲ್ಲಿದ್ದಾಗ ಈ ಸಮಾಜದ ಕಲ್ಯಾಣಕ್ಕೆ ಏನ್ ಮಾಡಿದ್ದಾರೆ ಅವರ ಒಂದು ಪಟ್ಟಿ ಕೊಟ್ಬಿಡ್ಲಿ. ಅವರಿಗೂ ಅಧಿಕಾರ ಇತ್ತು, ಅವಾಗ ಯಾಕೆ ಇವರು S C P T S P act ಅನ್ನ ತಂದಿಲ್ಲ ಇವರು? ಅವಾಗ ಯಾಕೆ ಇವರು ಮೋದಿಯವರಿಗೆ ಒತ್ತಾಯ ಮಾಡಿ ಕೇಂದ್ರದಲ್ಲಿ ತರಿಸಿಲ್ಲ? ಆಯ್ತು, ಇವಾಗ ನಾವು ತಂದ್ವಲ್ಲ, ನಮ್ ನಾವು ತಂದಾಗ ಒಂದು ಸೆವೆನ್ ಡಿ ಅಂತ ಒಂದು ಲೋಪ ಇತ್ತು, ಆ ಲೋಪವನ್ನ ಯಾಕೆ ಸರಿ ಮಾಡಿಲ್ಲ? ಅವರಿಗೂ ಅವಕಾಶ ಇತ್ತಲ್ಲ, ಆಕ್ಟ್ ತರ್ಲಿಕ್ಕೆ ಅವಕಾಶ ಇತ್ತು, ಸೆವೆನ್ ಡಿ ಅಂತ ಏನ್ ಲೋಪ ಇತ್ತು ಅದನ್ನು ತಿದ್ದ ತಿದ್ಲಿಕ್ಕೆ ಅವಕಾಶ ಇತ್ತು. ಆದ್ರೆ ಅದು ಯಾವುದು ಕೂಡ ಅವ್ರು ಮಾಡಿಲ್ಲ. ಇವತ್ತು ಅವರು ಯಾವ ನೈತಿಕತೆ ಇಟ್ಕೊಂಡು ನಾಳೆ ಅವರು ಬೀದಿಗಿಳಿತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಏನಾದ್ರೂ ಮಾರಲ್ ರೈಟ್ಸ್ ಇದೆಯಾ ಅವರಿಗೆ? ಇನ್ಫ್ಯಾಕ್ಟ್ bjp ಅಧಿಕಾರದಲ್ಲಿದ್ದಾಗ maximum S C P T S P fund ದುರ್ಬಳಕೆ ಆಗಿರೋದು, ಡೈವರ್ಟ್ ಆಗಿರೋದು. ಈ ಹಿಂದಿನ bjp ಸರ್ಕಾರ, ಅವರ ಕೇಂದ್ರ ಸರ್ಕಾರ ಏನಿದೆ ಅಂದ್ರೆ ಮೋದಿಯವರ ಸರ್ಕಾರ, ಮೋದಿ ಮಾಡೆಲ್ ಆಫ್ ಡೆವಲಪ್ಮೆಂಟ್ ಅಂತ ಏನ್ ಯಾವಾಗ್ಲೂ ಗುಣಗಾನ ಹಾಡ್ತಾರಲ್ಲ, ಆ ನಿಟ್ಟಿನಲ್ಲೇ ಅವರು ಕೆಲಸ ಮಾಡಿದ್ದು ಹಿಂದಿನ ಸರ್ಕಾರದಲ್ಲಿ. ನಿಮಗೆ ಉದಾಹರಣೆ ಕೊಡಬೇಕು ಅಂದ್ರೆ, ಇವರು bjp ಸರ್ಕಾರಗಳಲ್ಲಿ ಅಂದ್ರೆ ಬೇರೆ ರಾಜ್ಯಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ನೀವು ನೋಡ್ಬೇಕಾಗಿದೆ. ಮಹಾರಾಷ್ಟ್ರದ ಟೋಟಲ್ ಬಜೆಟ್ನಲ್ಲಿ ಬರೇ ಐದು ಪಾಯಿಂಟ್ ಒಂದು ಪರ್ಸೆಂಟ್ ಮಾತ್ರ ಅವರು S C P T S P ಬಳಕೆ ಮಾಡ್ತಾರೆ, ಈ ಸಮಾಜದ ಕಲ್ಯಾಣಕ್ಕೆ ಬಳಕೆ ಮಾಡ್ತಾರೆ. ಉತ್ತರ ಪ್ರದೇಶದಲ್ಲಿ U P model of development ಅಂತ ಏನು ಓಡಾಡ್ಕೊಂಡು ಹೇಳ್ತಾರಲ್ಲ, ಬರೇ ನಾಲ್ಕು ಪಾಯಿಂಟ್ ಎಂಟು ಪರ್ಸೆಂಟ್ ಅಷ್ಟೇ ಯೂಸ್ ಮಾಡೋದು. ಮಧ್ಯಪ್ರದೇಶದಲ್ಲಿ ಸ್ವಲ್ಪ ಜಾಸ್ತಿ, ಹದಿನಾರು ಪರ್ಸೆಂಟ್. ಗುಜರಾತ್ನಲ್ಲಿ ಗುಜರಾತ್ ಮಾಡೆಲ್ ಆಫ್ ಡೆವಲಪ್ಮೆಂಟ್ ಅಲ್ಲಿ ನೈನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಅಷ್ಟೇ. ಇದು ನನ್ನ ಅಂಕಿಅಂಶಗಳಲ್ಲ, ಇದು ಇದು ಅವರವರ ರಾಜ್ಯದ ಅಂಕಿಅಂಶಗಳು.